C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಕಳೆದು ಹೋದ ಹನ್ನೆರಡು ಲಕ್ಷ ರೂಪಾಯಿ ಮೌಲ್ಯದ ಐವತ್ತೆರಡು ಮೊಬೈಲ್ಗಳು ಪತ್ತೆ, ಮರಳಿ ವಾರಸುದಾರರಿಗೆ ನೀಡಿದ ಚೆನ್ನಬಸವಣ್ಣ ಎಸ್ ಎಲ್. ಬೀದರ್ನಲ್ಲಿ ಮುಸ್ಲಿಂ ಯುವಕರಿಂದ ಮಹಿಳೆ ಮೇಲೆ ಹಲ್ಲೆ. ಬ್ರಿಮ್ಸ್ ಜಿಲ್ಲಾಸ್ಪತ್ರೆಯಲ್ಲಿ ಅಕ್ರಮವಾಗಿ ಟ್ರೈನಿಂಗ್ ಪಡೆಯುತ್ತಿರುವ ಖಾಸಗಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು. ಬಸವ ಜಯಂತಿ, ಗಾಂಧಿಗಂಜ್ ಬಸವಣ್ಣ ದೇವಸ್ಥಾನದಲ್ಲಿ ನಡೆದ ಮಹಾದಾಸೋಹ. ಪಂಚಕರ್ಮ ಚಿಕಿತ್ಸೆಯಿಂದ ಸರ್ವ ರೋಗಗಳ ನಿಯಂತ್ರಣ, ಡಾಕ್ಟರ್ ಸಂತೋಷ್ ಕುಮಾರ್. ನೂತನ ನಗರ ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ ಇ ಲಾಸ್ಟ್ ಮತ್ತು ಸಿಇಐಆರ್ ಪೋರ್ಟ್ನಲ್ಲಿ ಸಾರ್ವಜನಿಕರು ಮೊಬೈಲ್ ಕಳೆದು ಹೋದ ಬಗ್ಗೆ ದಾಖಲಾಗಿದ್ದ ಪ್ರಕರಣವನ್ನು ಭೇದಿಸಿ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಮೌಲ್ಯದ ಒಟ್ಟು ಐವತ್ತೆರಡು ಮೊಬೈಲ್ಗಳನ್ನು ಪತ್ತೆ ಮಾಡಿ ಸಾರ್ವಜನಿಕರಿಗೆ ಹಿಂದಿರುಗಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚೆನ್ನಬಸವಣ್ಣ ಎಸ್ ಎಲ್ ಹೇಳಿದರು. ಅವರು ಸೋಮವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಸಾರ್ವಜನಿಕರಿಗೆ ಮೊಬೈಲ್ ಮರಳಿಸಿ ಮಾತನಾಡಿದರು. ಜಿಲ್ಲೆಯ ಸಾರ್ವಜನಿಕರು ತಮ್ಮ ಮೊಬೈಲ್ ಕಳೆದು ಹೋದಲ್ಲಿ, ಯಾರಾದರೂ ಕಳುವು ಮಾಡಿಕೊಂಡು ಹೋದಲ್ಲಿ ನೀವು ಇ ಲಾಸ್ಟ್ ಅಥವಾ ಸಿಇಐಆರ್ ಪೋರ್ಟಲ್ನಲ್ಲಿ ನಿಮ್ಮ ದೂರುಗಳನ್ನು ದಾಖಲಿಸಿದರೆ ತಮ್ಮ ಮೊಬೈಲ್ಗಳನ್ನು ಆದಷ್ಟು ಬೇಗ ಬೀದರ್ ಜಿಲ್ಲಾ ಪೊಲೀಸ್ ಪತ್ತೆ ಹಚ್ಚಿ ದೂರುದಾರರಿಗೆ ಹಿಂದಿರುಗಿಸಲಾಗುವುದು ಎಂದು ಹೇಳಿದರು. ಈ ಪ್ರಕರಣವನ್ನು ಭೇದಿಸಿದ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಕಾರ್ಯವೈಖರಿಯನ್ನು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಬೀದರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಚಂದ್ರಕಾಂತ್ ಪೂಜಾರಿ, ಬೀದರ್ ಪೊಲೀಸ್ ಉಪಾಧೀಕ್ಷಕ ಶಿವನಗೌಡ ಪಾಟೀಲ್, ನೂತನ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಸಂತೋಷ್ ಹಾಗೂ ಎಲ್ಟಿ ಸಿಬ್ಬಂದಿಯಾದ ರಾಹುಲ್, ಚೇತನ್, ಸಂತೋಷ್, ರಾಮಣ್ಣ, ಧನರಾಜ್, ಮಲ್ಲಿಕಾರ್ಜುನ್, ಭರತ್, ನಿಂಗಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ಈ ಟೈಪ್ ಏನು ಸರ್? ಫೈನಲ್
ಫೈನಲ್ ಅಂತಂದ್ರೆ ಮತ್ತೆ ಹೌದು.
ಫುಡ್ ತೋರಿಸ್ಬಿಡು ಸರ್.
ಹಲೋ ಹಲೋ.
ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಅಂತ ಸಂತೋಷ್ ಅವರು ಮತ್ತು ಡಿ ಎಸ್ ಪಿ ಅವರ ಶಿವನಗೌಡರು ಅವರ ನೇತೃತ್ವದಲ್ಲಿ ಎಲ್ಲ ಕ್ರೈಮ್ ಸಿಬ್ಬಂದಿ ಮತ್ತು ಟೆಕ್ನಿಕಲ್ ಸ್ಟಾಫ್ ಏನಿದ್ದಾರೆ, ಸಿ ಐ ಆರ್ ಪೋರ್ಟಲ್ ಏನು ಸಾರ್ವಜನಿಕರು ಅವ್ರ ಮೊಬೈಲ್ಗಳು ಕಳೆದು ಹೋದ ಸಂದರ್ಭದಲ್ಲಿ ಬಳಸ್ಕೊಳ್ಳಿಕ್ಕೆ ಈಗಾಗಲೇ ತಿಳಿಸಿತ್ತು. ಅದರಲ್ಲಿ ಯಾರು ರಿಜಿಸ್ಟರ್ ಮಾಡಿದ್ದಾರೆ, ಅದರಲ್ಲಿ ಟ್ರೇಸ್ ಆದಂತಹ ಮೊಬೈಲ್ ಫೋನ್ಗಳನ್ನು ಪತ್ತೆ ಮಾಡಿ ಮತ್ತೆ ಅವರಿಗೆ ಏನಂತಂದರೆ ಇವತ್ತು ವಾರಸುದಾರರಿಗೆ ವಾಪಸ್ಸು ಕೊಡಿಸ್ತಾ ಇದ್ದೀವಿ. ಇದು ಒಂದು ಏನಂದರೆ ಪೊಲೀಸ್ ಮತ್ತು ಸಮುದಾಯದ ಏನು ನಾವು ಪುಲ್ ಏನೋ ಒಂದು ಸಹಭಾಗಿತ್ವ ಅಂತ ಹೇಳ್ತೀವಿ. ಅದರಲ್ಲಿ ಯಾಕೆ ಅಂದರೆ ಇವತ್ತು ಮೊಬೈಲ್ ಕಳೆದುಕೊಂಡಂಥವರಿಗೆ ವಾಪಸ್ ಮೊಬೈಲ್ ಸಿಕ್ಕಾಗ ಸಹಜವಾಗಿ ಏನಂತಾರೆ ಒಂದು ಇಲಾಖೆಯ ಮೇಲಿನ ಅವರ ಅಭಿಮಾನ ಪ್ರೀತಿನೂ ಕೂಡ ಹೆಚ್ಚಾಗ್ತದೆ, ಅವರು ಕಳೆದೋದಂಥ ವಸ್ತು ಸಮಯದಲ್ಲಿ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ಎರಡನೇದ್ದು ಏನಂದರೆ ಈ ಟೆಕ್ನಾಲಜಿನ ತಾವೆಲ್ಲರೂ ಕೂಡ ಏನಂತಾರೆ ಉಳಿದವರು ಕೂಡ ಬಳಸ್ಕೋಬೇಕು. ಗೌರ್ಮೆಂಟ್ ಏನು ಈ ಸಿ ಐ ಆರ್ ಪೋರ್ಟಲ್ನ ಸ್ಟಾರ್ಟ್ ಮಾಡಿದ್ದಾರೆ, ಅದನ್ನು ಕೂಡ ಏನಂದರೆ ಸಾರ್ವಜನಿಕರು ಬಳಸ್ಕೋಬೇಕು ಅಂತ ಹೇಳಿ ಈ ಮೂಲಕ ನಾನು ಅವರಲ್ಲಿ ಕೂಡ ಮನವಿ ಮಾಡ್ತೀನಿ.
ಸುಮಾರು ಎಷ್ಟು ಮೊಬೈಲ್ಗಳು ಸಿಕ್ಕಿದಾವೆ ಸರ್?
ಇವತ್ತೊಟ್ಟು ಐವತ್ತೆರಡು ಮೊಬೈಲ್ಗಳನ್ನು ಪತ್ತೆ ಮಾಡಿ ಕೊಟ್ಟಿದ್ದಾರೆ. ಇದರ ಉದ್ದೇಶನೇ ಅದೇ ಇದೆ. ಸಿ ಐ ಆರ್ ಪೋರ್ಟಲ್ ಉದ್ದೇಶ ಏನಂದರೆ ನಾಳೆ ಯಾರಾದರೂ ಮೊಬೈಲ್ ಕಳ್ತನ ಮಾಡೋದಾಗಲಿ ಅಥವಾ ಮೊಬೈಲ್ ಇನ್ನೊಬ್ರು ತೊಗೊಂಡ್ರು ಕೂಡ ಅದು ಯೂಸ್ ಆಗೋಲ್ಲ, ಬಳಕೆಗೆ ಉಪಯೋಗ ಇಲ್ಲ, ಯಾಕಂದ್ರೆ ಅದು ಟ್ರೇಸ್ ಆಗ್ತದೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಏನಂತಾರೆ ಕಳ್ಕೊಂಡವರು ಸಿ ಐ ಆರ್ ಪೋರ್ಟಲ್ನಲ್ಲಿ ಹೋಗಿ ಅದನ್ನು ಡೀಟೇಲ್ಸ್ ಎಂಟ್ರಿ ಮಾಡಬೇಕು. ಅಷ್ಟು ಮಾಡಿಬಿಟ್ರೆ ಭಾಳ ಏನಂತಂದರೆ ನೈಂಟಿ ನೈನ್ ಪರ್ಸೆಂಟ್ ಏನಂತಾರೆ ಕೆಲಸ ಮುಗಿದೋಗ್ತದೆ ಅವ್ರದ್ದು. ಇನ್ನು ಒನ್ ಪರ್ಸೆಂಟ್ ಏನಿದೆ ಅದು ಟ್ರ್ಯಾಕ್ ಆದ ತಕ್ಷಣ ಅವ್ರಿಗೆ ಹಿಂದಿರುಗಿಸಿ ಕೊಡುವಂಥದ್ದು. ಇನ್ಮೇಲೆ ಮೊಬೈಲ್ ಕಳ್ತನ ಆಗಲಿ, ಮೊಬೈಲ್ ಕ ಯಾರೋ ತೊಗೊಂಡವ್ರಿಗೂ ಕೂಡ ಅದೇನೂ ಉಪಯೋಗ ಇಲ್ಲ, ಈಗ ಆಟಿಕೆ ಸಾಮಾನು ಆಗಿಬಿಡ್ತದೆ ಅದು, ಅವ್ರು ವಾಪಸ್ಸು ಕೊಡಲಿಲ್ಲ ಅಂದರೆ. ಸೊ ಆ ಥರ ಏನಂತಂದರೆ ಸಿ ಐ ಆರ್ನ ಭಾಳ ಎಫೆಕ್ಟಿವ್ ಆಗಿ ಇವರೆಲ್ಲ ಬಳಸ್ಕೊಂಡಿದ್ದಾರೆ. ಮತ್ತು ಜೊತೆಗೆ ನಮ್ಮ ಟೆಕ್ನಿಕಲ್ ಟೀಮ್ ಏನಿದೆ ಅದನ್ನು ಟ್ರೇಸ್ ಮಾಡಿ ಅವ್ರಿಗೆ ವಾಪಸ್ ಕೊಡಿಸುವಲ್ಲಿ ಭಾಳ ಶ್ರಮ ಪಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಬಹುಮಾನ ಕೊಡ್ತೀವಿ. Thank you.
ಬೀದರ್ನಲ್ಲಿ ಮುಸ್ಲಿಂ ಯುವಕರಿಂದ ನೈತಿಕ ಪೊಲೀಸ್ಗಿರಿ. ಹಾವೇರಿ ಘಟನೆ ಮಾಸದ ಮುನ್ನವೇ ಬೀದರ್ನಲ್ಲಿ ಮುಸ್ಲಿಂ ಯುವಕರಿಂದ ಮಹಿಳೆ ಮೇಲೆ ಹಲ್ಲೆ. ಬಸವ ಕಲ್ಯಾಣದ ಹೊರವಲಯದಲ್ಲಿರೋ ಪಾರ್ಕ್ನಲ್ಲಿ ಘಟನೆ. ಹಿಂದೂ ಧರ್ಮೀಯ ವ್ಯಕ್ತಿ ಜೊತೆ ಕುಳಿತಿದ್ದಕ್ಕೆ ಮುಸ್ಲಿಂ ಮಹಿಳೆ ಮೇಲೆ ಹಲ್ಲೆ. ಮುಸಲ್ಮಾನ ಹೆಸರು ಖರಾಬ್ ಮಾಡ್ತೀಯಾ ಎಂದು ಮಹಿಳೆ ಮೇಲೆ ಹಲ್ಲೆ ಮಾಡಿದರು. ಆಟೋ ಡ್ರೈವರ್ ಆಗಿ ಇದೇ ದಂಧೆ ಮಾಡ್ತೀಯಾ ಎಂದು ವ್ಯಕ್ತಿ ಮೇಲೂ ಹಲ್ಲೆ ಮಾಡಿದರು. ಅನೈತಿಕ ಸಂಬಂಧದ ಶಂಕೆ ಹಿನ್ನೆಲೆ ಹಲ್ಲೆ ನಡೆಸಿರೋ ಯುವಕರ ಗುಂಪು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರೋ ಹಲ್ಲೆ ವಿಡಿಯೋ ಇದೆ.
तुम्हारे क्या बोलो और तुम्हारे शर्म नहीं आ रही, मुसलमान का नाम खराब करने बैठे तुम लोग।
अरे ठहरो, इधर आओ जी, दोनों जने इधर आओ, इधर आओ तुम दोनों जने, ठहरो जरा, इधर आओ तुम।
चलो नहीं नहीं खदीर खदीर इनको लेको चलो, तुम लेको चलो इनको। इन्हों तुम लोग क्या है जी तुम्हारे इतना हम हमारे को इतना ही गिरा को गिरे वाले जात के समझ रहे हैं हमारे तुम
अरे ठहरो ठहरो, वहाँ वहाँ ठहरो सब जने ठहरो।
नहीं करे भैया मैं कुछ भी।
लोग। नहीं करे तो तुम यहाँ आए क्या हिसाब से
अरे ठहरो बोले, जरा बात करेंगे, ठहरो।
चुप आई थी मैं बैठने के वास्ते।
बात करो खदीर तुम।
तुम क्या हिसाब किया इधर?
दवाखाने को तो चुप बैठना बोल के थे चुप बस।
तो इधर एक के ऊपर एक लेट को क्या करते हैं, बैठ को हो
लेटे ना भैया, एक के ऊपर मैं चुप लेटी थी,
अब
तो कहीं
मेरे को
अगर सीधे बात बोलोगे तो नहीं ऐसा ऐसा तुम्हारे तुम्हारे को भी मार तो बोल दो, सबको मार तो मैं यहाँ दोनों को तुम्हारे को फेंकते तो
को बैठे बैठे कहीं को के पास हो। हाँ
समझ में आ रहा? तुम बोलो जी, तुम्हारे कौन ना होना, सीधा बोलो कौन होना क्या नहीं।
अच्छा दिख रहा है तुम्हारे? बुलाओ तुम्हारे घर वालों को, बुलाओ, कौन तो भी है तो देखो।
हमारे घर के बाजू, घर के बाजू में है ये।
हाँ,
हाँ?
किधर घर के बाजू?
किधर? तुम्हारे गड़ी, तुम्हारा गाँव कौन सा है?
मेरा मामू का गांव है गड़ी।
तुम्हारा गाँव कौन सा है?
मेरा नारायणपुर है।
हाँ?
नारायणपुर है।
नारायणपुर है ना? ठीक है, तुम्हारा नारायणपुर है, तुम्हारा गड़ी गढ़ गाँव है। चलो मेरी गाड़ी पे बैठो, तुम्हारे घर को चलो, इसको लेको चलो, इनको लेको चलो गाड़ी।
ऑटो है इनका, ऑटो है, ऑटो चार्जिंग ऑटो लेको ये काम कर लेता आ रहा तू।
तुम बैठो जी मेरी गाड़ी पे।
कहीं के काम नहीं कर रहा? हाँ हम्म कहीं के काम नहीं कर रहा? हाँ, मारो मत।
ಬೀದರ್ ಬ್ರಿಮ್ಸ್ ಜಿಲ್ಲಾಸ್ಪತ್ರೆ ಅವಾಂತರ, ಅನುಮತಿ ಇಲ್ಲದ ನರ್ಸಿಂಗ್ ಸ್ಟೂಡೆಂಟ್ಸ್ನಿಂದ ಚಿಕಿತ್ಸೆ ಚಿಕಿತ್ಸೆ ಪಡೆದ ರೋಗಿ ಕೈನಲ್ಲಿ ಊತ, ಆತಂಕದಲ್ಲಿ ಜಿಲ್ಲಾಸ್ಪತ್ರೆ ರೋಗಿಗಳು. ಖಾಸಗಿ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಯಿಂದ ಹೊರರೋಗಿಗಳಿಗೆ ಚಿಕಿತ್ಸೆ. ಬೀದರ್ನ ಬ್ರಿಮ್ಸ್ ಜಿಲ್ಲಾಸ್ಪತ್ರೆಯ ಹೊರರೋಗಿಗಳ ವಿಭಾಗದಲ್ಲಿ ಅಕ್ರಮ ಚಿಕಿತ್ಸೆ, ಅನುಮತಿ ಇಲ್ಲದೆ ಪ್ರವೇಶ ಮಾಡಿ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿರೋ ಸ್ಟೂಡೆಂಟ್ಸ್. ವಿಷಯ ಗೊತ್ತಿದ್ರೂ ಕಣ್ಮುಚ್ಚಿ ಕುಳಿತ ಬ್ರಿಮ್ಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ. ಬ್ರಿಮ್ಸ್ ಜಿಲ್ಲಾಸ್ಪತ್ರೆಯಲ್ಲಿ ಅಕ್ರಮವಾಗಿ ಟ್ರೈನಿಂಗ್ ಪಡೆಯುತ್ತಿರುವ ಖಾಸಗಿ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ತಲಾ ಒಂದು ವಿದ್ಯಾರ್ಥಿಗೆ ಹತ್ತು ಸಾವಿರ ರೂಪಾಯಿ ಪಡೆದು ಟ್ರೈನಿಂಗ್ ನೀಡುತ್ತಿದ್ದಾರೆ ಎಂಬ ಆರೋಪ. ಬ್ರಿಮ್ಸ್ ವೈದ್ಯರ ಸಮ್ಮುಖದಲ್ಲೇ ರೋಗಿಗಳಿಗೆ ಬೇಕಾಬಿಟ್ಟಿ ಚಿಕಿತ್ಸೆ. ಘಟನೆ ಕುರಿತು ಮಾಹಿತಿ ಕೇಳಿದರೆ ಬ್ರಿಮ್ಸ್ ವೈದ್ಯಾಧಿಕಾರಿಗಳ ಉಡಾಫೆ ಉತ್ತರ. ಸಾರ್ವಜನಿಕರು ಬರ್ತಾರೆ ಹೋಗ್ತಾರೆ, ಯಾರ್ಯಾರು ಮೆಡಿಸಿನ್ ತಗೋತಾರೆ ಅಂತ ಉಡಾಫೆ ಉತ್ತರ. ಬ್ರಿಮ್ಸ್ ಜಿಲ್ಲಾಸ್ಪತ್ರೆಯ ಮೆಡಿಕಲ್ ಸೂಪರಿಂಟೆಂಡೆಂಟ್ ಶಿವಯೋಗಿ ಬಾಳಿಯಿಂದ ಉಡಾಫೆ ಉತ್ತರ. ಹಿಂದೆಯೂ ಹಲವು ಬಾರಿ ಅವಾಂತರ ನಡೆದರೂ ಕ್ರಮ ಕೈಗೊಳ್ಳದ ಬ್ರಿಮ್ಸ್ ಅಧಿಕಾರಿಗಳು ಘಟನೆ ಗಮನಕ್ಕೆ ಬಂದಿದ್ದು ಕ್ರಮ ಕೈಗೊಳ್ತೇವೆ ಅಂತ ಹಾರಿಕೆ ಉತ್ತರ ನೀಡ್ತಿರೋ ಬ್ರಿಮ್ಸ್ ಎಂಎಸ್.
ಈಗ ಉಗ್ತೇನು.
ಇಲ್ಲ ಇಲ್ಲ ಇಲ್ಲ, ಕಮ್ಮ ಹಿಡ್ಕೊ.
ಉಗ್ಲದು ರೀ.
ಇಲ್ಲ, ಒರೆಸ್ಕೋಬೇಡ್ರಿ.
ಹ್ಞೂ.
ಏನೂ ಆಗಲ್ಲ ಸರ್, ಯಾಕೆ ಅನ್ಸತ್ತೀರಿ ಹಂಗೆ?
ಇಲ್ಲ.
ಇಲ್ಲೇ ಇದ್ದೀವಿ.
ಸ್ವಲ್ಪ ಸ್ಲೋ ಕೊಡ್ಬೇಕು.
वो उसको वो किसका तो बच।
वो ट्रेनिंग सीखने के लिए आते बच्चे।
अरे कहाँ से आते जी वो ऐसा?
Sir slowly
ठीक ठीक बेटा, आप कम
पहले दर्द है,
स्लोली स्लोली करना ना सर।
करके देंगे, कम करके देंगे आप। आओ आओ आओ, मैं एक मलहम लिख के देता हूँ, वो लगाए तो कम होता है।
पहले से दर्द है मेरे को, इतना ऊपर का ये दर्द है। नहीं लगाए तो होता जी नहीं सर, नहीं लगाए तो भी होता, लेकिन वो कौन है, कहाँ से है, उन, उनको परमिशन कौन दिया अंदर?
नहीं नहीं, वो शिव कुमार सर को बोलो, आपको जो बोलना है ना। हाँ, वो सब आप डायरेक्ट सर से बात कीजिए ना, तो आप ही बात शिव कुमार
तो ऐसा चूते काम है हमारे को। अब हम पढ़े लिखे वाले, मैं प्रेस रिपोर्टर हूँ, मेरे को ऐसा करे तो दूसरे को ऐसा करता।
बस कोई कोई आदमी आप पूरा बंद करे थे ऐसे ही ब- बच्चे क्या है, कोई तो आपने पहचान करे है ना, लेके आते और पढ़ाना कोशिश करे।
फिर कैसा वो आया फट बोल के एक, एक दो दस सेकंड तो लगता नहीं उसको।
नहीं नहीं, गल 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 गलती से हो जाता सर, मैं सॉरी बोलता हूँ उसके लिए।
नहीं सॉरी नहीं सर, आप तो डॉक्टर है, आप सॉरी बोलने का कौन है?
हाँ नहीं
आप सॉरी बोलने से नहीं है सर।
नहीं नहीं हो जाता।
नहीं सर, इंटरनल एक्सटर्नल है कुछ भी कम होता है, इंटरनल कुछ हो तो कैसे करता है?
ऐसे लोग क्या करते, फ्रेंडशिप इसका अभी समझो इसका फ्रेंड है, नहीं नहीं सुनो, इसका फ्रेंड है, भाई मैं पढ़ा तू तेरे को चल बोल के लेके आ,
सर कल से
घर में पढ़ाओ, घर
तो हर एक को आप नहीं नहीं
सर क, कल से मैं भी आ सकता हूँ फिर।
में पढ़ाओ, ये नहीं होता यहाँ पे, यहाँ पे नहीं होता है, गवर्नमेंट है,
हाँ, नहीं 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 वो बोलेंगे अभी बंद करे सो है, वो अभी किसी को अलाउड नहीं कर रहे, गलती से आया होगा वो। हाँ नहीं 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 ठीक है।
पढ़ाते सिखाते यहाँ पे कैसे चलता सर वो?
अब इंटरनली कुछ हो तो कैसा करते हो उसको? एक्सटर्नली तुम लगाते हैं, इंटरनली कैसा करेंगे?
कुछ भी- कुछ भी नहीं। नहीं, हड़ू हड़ू कम होता हो, दो दिन में कम।
उसको लेके वो कहाँ है उसको दो खींच तो साले को
कहाँ गया, भाग गया बोल रहे ना आप, नाम भी नहीं। अरे कौन था, कौन लगाया?
इतना लोग बैठे जी, कैसा है तुम्हारा पूरा स्टाफ?
अरे कौन लगाया था? आई ब्रदर लोग कौन है जो इधर का स्टाफ है?
क्या है?
हाँ, बोलो स्टाफ को।
फिर इनको काम क्या है? बैठ को मोबाइल देखना, क्रिकेट देखना, वही काम चल रहा है, कैसा है?
कौन सा तो आपका ट्रेनिंग वाला बच्चा था, आपको लगाया है, हाँ? कौन लगाया क्या नहीं देखो और उनको बोलो।
सीनू कहते देखो।
कौन है अब अब
ಸರ್, ಅವ ಯಾರು ವಸಂತ ಕಾಲೇಜ್ ಅವನಂತ, ಅವ ನಂಗೆ ಪೆಂಟಪ್ ಇದು ಹಾಕ್ಯಾನ ರೆಂಟಲ್.
ರೆಂಟೆ ಕೊಡೇನ್ರಿ?
ಹಾಂ, ಒಟ್ಟನ ಕೊಡ್ಬೇಕಂದ್ರೆ ಫೈಲಾಗಿದ್ದು ನೈಲತ್ತು ಹುಡ್ಕತ್ತು ಟಾಸ್ ಟಾಸ್ ಬೇಕು.
ಕಮ್ಮಿ ಆಗ್ತದೆ.
ಅರೆ ಆಗಲಿ ಸರ್, ಕಮ್ಮಿ ಎಲ್ಲನೇ ಇರ್ತದ, ಕಮ್ಮಿ ಆಗಲ್ಲ ಅಂತ ಯಾವುದಿಲ್ಲ. ಮೊದಲನೇ ನನಗೆ ಇಂಟರ್ನಲ್ಲಿ ನನಗೆ ಬ್ಯಾನಿ ಇದೆ, ಮತ್ತು ಅದ್ರಾಗ ಇದು ಕೊಟ್ಟು ಬ್ಯಾನಿ ಆಗೋದಂದ್ರೆ ಏನು? ಕಮ್ಮಿ ಎಲ್ಲನೇ ಇತ್ತು. ಮಾವು ಬಂದಾನೆ ಇಲ್ಲಿಂದ ನಿಮ್ಮ ಸ್ಟಾಫ್ದವ್ರು ನೀವು ಇರ್ಲಕ್ಕ ಹೊರಗಿನ ತಂದು ಕೊಡೋದೇನು ಅವಶ್ಯಕತೆ ಅದ?
ಸ್ವೆಲ್ಲಿಂಗ್ ಆಗ್ಯದ, ಸ್ವೆಲ್ಲಿಂಗ್ ಆಗ್ಯದ. ಇಲ್ಲ ಸರಿ, ಇದು ಚೇಂಜ್ ಆಗ್ತದೆ, ಏನು ಇದಾಗಲ್ಲ, ಚೇಂಜ್ ಆಗ್ತದೆ.
ಮಲ್ಲಿ ನೀವೆಲ್ಲ ಇಷ್ಟು ಜನ ಇರ್ಲಕ್ಕ ಅವ ಬಂದು ಯಾಕಡೆ ಪ್ರೈವೇಟ್ ಕಾಲೇಜ್ ಬಂದು ಇಲ್ಲಿ ಕೆಲಸ ಮಾಡ್ತಾನಂತಂದ್ರೆ ಏನು ವಿಷಯ? ಅವ ಹಿಂಗೆ ಕೊಟ್ಟನಕಿ ಬರೋಣ ಕಚ್ಚ ಅಂತ ತಿಳ್ಕೊಂಡು ಪಟನ್ ನಡ್ದಾನೆ. ಕೊಡೋರ ಎಕ್ಸ್ಪೀರಿಯನ್ಸ್ ಇದ್ದವರು, ನಿಮ್ಮ ನಿಮ್ಮ ಇದು ಇದ್ದವರು ಅವ್ರು ಕೊಡೋದು ಬೇರೆ ಇರ್ತದೆ.
ವೇನ್ದಾಗ ಇದು ಆಗ್ತಾವೆ ರೀ, ವೇನ್ದಾಗ ಇದು ಆಯ್ತಂದ್ರೆ ಪೇನ್ ಆಗ್ತದೆ. ಡೈರೆಕ್ಟ್ ವೇನ್ದಾಗ ಡೈರೆಕ್ಟ್ ಹೋಗ್ಬಿಡ್ತದೆ.
ಹಾಂ.
ಸ್ವಲ್ಪ ವೇನ್ದಾಗ ಚೇಂಜ್.
ಅದೇ ಕೂಡ್ಲಕ್ ಬರಲ್ಲ ಅಂದ್ರೆ ಹಿಂಗಾಯ್ತು.
ಕೆಲವು ಪೇಷಂಟ್ ಆಗ್ತದೆ ಹಂಗೆ ಜಾಸ್ತಿ ಸ್ವೆಲ್ಲಿಂಗ್ ಆಗ್ತದೆ. ನಾವು ಕೆನ್ಲ ಆಗ್ತಾರೆ, ಎಷ್ಟೋ ಜನ ಸ್ವೆಲ್ಲಿಂಗ್ ಆಗ್ತವೆ.
ತೊಗೊಂಡಿನಿ ಸರ್, ನಾ ಭಾಳಷ್ಟು ಹೋಗ್ತೇವು. ನನಗೆ ಆಗಿಲ್ಲ, ಇದು ಫಸ್ಟ್ ಟೈಮ್ ಆಗ್ಯದ. ಅವ್ನಿಗೆ ಹೇಳ್ತೀನಿ, ಇಲ್ಲಾರ ಕೊಡು, ಇಲ್ಲಾರ ಕೊಡು ಅಂತ ಹೇಳ್ತೀನಿ.
ಟ್ಯಾಬ್ಲೆಟ್ ಯಾವ್ದು
ಇಲ್ಲ ಸರ್, ಈಗ ಅದು ಬಂದಿದ್ದು ಅದು ಪ್ರಾಬ್ಲಮ್ ಕರೆಕ್ಟ್ ಮಾಡ್ಲಿ, ಹೊರನವ್ರಿಗೆ ಅವಕಾಶ ಹೆಂಗೆ ಸಿಗುತ್ತೆ ಅದನ್ನ ಫೈಂಡ್ ಔಟ್ ಮಾಡ್ಲಿ ಅಂತ ಹೇಳ್ತಿರೋದು.
ಅಲ್ರಿ, ಮತ್ತೆ ಹೆಂಗ್ ಬರ್ತಾರೆ ಹೇಳ್ರಿ? ಈಗ ಹೊರಗಿನವ್ರು ಹೆಂಗ್ ಬರ್ತಾರೆ?
ಸರ್, ನಾ ಸಾಯಂಕಾಲ ಬಂದು ಇಂಜೆಕ್ಷನ್ ತೆಗೆದೆ ನನಗೆ ಕೊಡ್ತಾರ.
ಇಲ್ಲಿಗಲಿ ಬರೋದ್ ತಪ್ಪಲ್ಲ, ಪ್ರಾಕ್ಟೀಸ್ ಬರ್ಲಿ, ಇಲ್ಲಿಗಲಿ ಬರೋದ್ ತಪ್ಪಲ್ಲ. ನಾಳೆ ಏನಾರ ಹೊಣೆ.
ರೆಗ್ಯುಲರ್ ಹೇಳ್ತೀನಿ, ಯಾವ ಬಂದ ಮೊದಲು ಓದ್ ಹೊರಗೆ ಹಾಕತ್ತೀನಿ.
ಹಾ, ಅದು ಫಸ್ಟ್.
ಅದು ಫಸ್ಟ್ ನಾ ಮಾಡತ್ತೀನಿ.
ಈಗ ನೀವು ಯಾರಿಗೆ ಇನ್ಚಾರ್ಜ್ ಕೊಟ್ರಲ್ಲ ಅವ್ರ ಮತ್ತೆ ಬರ್ತಾರ್ರಿ ಟ್ರೈನಿಂಗ್ ಅಂತಾರಲ್ಲ ಸರ್.
ಸರ್, ಒಂದೇ ನಿಮಿಷ. ರಾತ್ರಿಗೆ ಅವ್ರು ಬಂದು ಇಂಜೆಕ್ಷನ್ ತೆಗಿತಾರೆ, ತೆಗಿಸ್ಬಿಡ್ತಾರೆ. ಅವ್ರು ಸಾಯಂಕಾಲ ಬಂದು ನಿಮ್ಮ ಕೆಳಗೆ ಎಕ್ಸಿಕ್ಯೂಟಿವ್ದಾಗ ಇಂಜೆಕ್ಷನ್ ತೆಗಿತಾರೆ, ತೆಗೆದ್ಬಿಡ್ತಾರೆ.
ಏ ಕಂಟ್ರೋಲ್ ಪ್ರಶ್ನೆ.
ಯಾಕೋ?
ಕಂಟ್ರೋಲ್ ಅಂದ್ರೆ ಏನದ? ನಿನ್ ರಾತ್ರಿ ಯಾಕಿದ್ರು ಅವ್ರು?
ಈ ರಾತ್ರಿ ಯಾರು ಇರ್ತಾರೆ ಅವರೇ ಇರ್ತಾರೆ ಸರ್.
ನೈಟ್ ಡ್ಯೂಟಿ ಯಾರು ಕರ್ಸೋರು? ನೀವು ಕೊಡೋರು ಕರಿ, ಒಂದು ಸರಿ ಕಟ್ ಮಾಡಿ ಕೂತಲ್ಲಿ ಮೊಬೈಲ್ ನೋಡಕ್ಕೆ ಇದು ನೋಡಕ್ ಬರ್ತದೆ, ಕ್ರಿಕೆಟ್ ಇದು ನೋಡಕ್ ಬರ್ತದೆ ನಿಮ್ಗೆ.
ಇಲ್ಲ ಸರ್, ಅದು
ಇವರೇ ಫೋನ್ ಮಾಡಿ ಎರಡು ಸಲ ಮಾಡ್ಯಾರ ಪಾಪ.
ನೀವು ಯಾವಾಗ ಮಾಡಂದಿಲ್ಲ, ನಮ್ಮ ಟೈಮ್ ಮಾಡೋದ್ರ ಮಾಡೇ ಮಾಡ್ತೀವಿ ಸರ್. ಈಗ ನಾವು ಇಲ್ಲಿ ಟೈಮ್ ಏನು ಮಾಡಕ್ ಬರಲ್ಲ.
ಸರ್, ಉಡಾಪ ಆಗಲ್ಲ ಅಂದ್ರೆ ಬಿಟ್ಬಿಡ್ತೀವಿ ಸರ್.
ಅದೇ ಇವ್ರು ಹೊರನವ್ರು ಬಂದು ಟ್ರೀಟ್ಮೆಂಟ್ ಮಾಡಕ್ ಅವಕಾಶ ಕೊಡಾಕತ್ತಿರೋ ಯಾರು?
ನೈಟ್ ಸೂಪರ್ವೈಸರ್ ಇರ್ತಾರೆ ಸರ್ ಅವ್ರು.
ಅಲ್ಲ ಅಲ್ಲ ಅಲ್ಲ, ನೀವು ನಾ ಕ್ಯಾಶುಯಾಲಿಟಿ ಇವರ ನೀ ಯಾಕೆ ನೀ ಹೇಳಿಲ್ಲ ಅವ್ರಿಗೆ?
ಹಾಂ ಸರ್.
ಯಾಕೆ?
ಸರ್, ರೆಗ್ಯುಲರ್ ಎಲ್ಲರಿಗೂ ಗೊತ್ತದ.
ಗೊತ್ತೇ ಅದ, ನಾವು ಇದ್ದಾಗ ಇರೋದಾಗ ಗೌರ್ಮೆಂಟ್ ಸ್ಟೂಡೆಂಟ್ ಇರ್ತಾರೆ, ನಮ್ಮ ಟೈಮ್ನಾಗ ಇರ್ತಾರೆ ಡೇಟ್ ಅದು.
ನೈಟ್ ಹೇಳ್ತೀನಿ, ನೈಟ್ ಆಗೈತಿ ಅದು ಎಂಟು ಒಂಬತ್ತು
ನೈಟ್ ಅದು
ಎಂಟು ಗಂಟೆ ಆಯ್ತು.
ಈಗ ಅದು ಸರ್ ಹಂಗೆ ಗೊತ್ತದಲ್ಲ, ಹೊರಗಿನವ್ರು ಯಾರಿಗೆ ಅಲೋ ಮಾಡ್ಬಿಡೋದು ಗೊತ್ತೇ ಎಲ್ಲರಿಗೆ.
ಸರ್, ಈಗ ನೀವು ಅಲೋ ಮಾಡೋಗಿಲ್ಲ. ಒಂದು ಇಂಜೆಕ್ಷನ್ ತಗೊಂಡು ಒಬ್ಬ ಪೇಷಂಟ್ ಬಂದಾಗ ಅದಕ್ಕೆ ಇಂಜೆಕ್ಷನ್ ಮಾಡ್ತಾರಂದ್ರೆ ಅವ್ರು ಎಷ್ಟರ ಮಟ್ಟಿಗೆ ನೀವು ಅವ್ರಿಗೆ ಅವಕಾಶ ಕೊಟ್ಟಿರ್ಬೋದು? ನಿಮ್ಮ ಸಪೋರ್ಟ್ ಇಲ್ದಾನೆ ಯಾರು ಬಂದು ಹಿಂದೆ ಒಬ್ರಿಗೆ ಟ್ರೀಟ್ಮೆಂಟ್ ಮಾಡಲ್ಲ.
ಸಪೋರ್ಟ್ ಇರುತ್ತೆ ಸರ್. ಅಂದ್ರೆ ನಾ ಅಲ್ಲತ್ತೀನಿ, ನಾ ಡೇದಾಗ ಅವಾಯ್ಡ್ ಮಾಡ್ಬೋದು ಸರ್, ಬರಬೇಡ ಅಂತೇಳಿ.
ಏ
ನೈಟ್ದಾಗ ಆಗಿರ್ತದೆ.
ಏನ್ ಹೇಳ್ಬೇಡಿ, ನೈಟ್ನಿಂದ ಆಗೈತೆ ಅದು. ಯಾರದು ನೋಡುದು? ಯಾರಾದ್ರು ನೈಟ್ ಡ್ಯೂಟಿ ಯಾರಾದ್ರು?
ಅವ್ನಿಗೆ ಕಳ್ಸ್ರಿ ಯಾರು ಸರ್.
ನೀವೇನಿದ್ರಿ ಸರ್, ನಿಮ್ಮ ಹೆಸರೇನು?
ನಾ ಸೋಮನಾಥ್ ಸರ್.
ಸೋಮನಾಥ್. ನೀವೇನಿದ್ರಿ ಸರ್?
ಇನ್ಚಾರ್ಜ್ ಇದೀನಿ ಸರ್, ಕ್ಯಾಶುಯಾಲಿಟಿ.
Casualty incharge.
ಅದು ಚಾರ್ಜ್ ತೊಗೊಂಡು ಒಂದು ಆರು ತಿಂಗಳಾಯಿತು. ಇದು ನನ್ನ ಗಮನಕ್ಕೆ ಬಂದಿದೆ. ನಾ ಯಾವಾಗ ಚಾರ್ಜ್ ತೊಗೊಂಡು ಅವತ್ತಿಂದ ಹಿಡ್ಕೊಂಡು ಯಾವುದೇ nursing college other than government nursing college ಯಾರು ಬರ್ತಾರಲ್ಲ, ಯಾರಿಗೂ ನಾನು ಅಲೋ ಮಾಡ್ತಾಯಿಲ್ಲ. ಅವ್ರು ಯಾರಾದ್ರು ಬಂದಿದ್ದರೆ ಪರ್ಮಿಷನ್ ಲೆಟ್ರ್ ಬೇಕು. ಪರ್ಮಿಷನ್ ಇನ್ the sense ಏನಿರ್ತದೆ ಅಂದರೆ, ಅವರು ನಮ್ಮ ಆಡಳಿತಕ್ಕೆ ಅಂದ್ರೆ ಡೈರೆಕ್ಟರ್ ಆಗಿರ್ಬೋದು, ಪ್ರಿನ್ಸಿಪಲ್ ಆಗಿರ್ಬೋದು, ಡಿಸ್ಟ್ರಿಕ್ಟ್ ಸರ್ಜನ್ ಆಗ್ಬೋದು, ಅಥವಾ ನನ್ನ ಮೆಡಿಕಲ್ ಸೂಪರಿಂಟೆಂಟ್ ಆಗ್ಬೋದು, ನಮಗೆ ಥ್ರೂನೇ ಪರ್ಮಿಷನ್ ನಾವು ಕೊಟ್ಟರೆ ಮಾತ್ರ ಅವರು ಎಂಟ್ರ್ ಆಗಬೇಕು. ಆದರೆ ಇಲ್ಲಿವರೆಗೂ ಯಾರು ನಮ್ಮಲ್ಲಿ ಪರ್ಮಿಷನ್ ಇಲ್ಲ. ಅದು ಹುಡುಗರ ಕೈಗೆ ಒಂದು ಲೆಟ್ರ್ ಬರ್ಕೊಡ್ತಾರೆ, ಲೆಟ್ರೇಟ್ ಮೇಲೆ ಅವ್ರು ಬರ್ತಾ ಇದ್ದಾರೆ. ಅದನ್ನು ನಾನು ರಿಫ್ಯೂಸ್ ಮಾಡ್ತಾಯಿದ್ದೀನಿ, ಸರಾಸರಿ ನಿರಾಕರಣೆ ಮಾಡ್ತಾಯಿದ್ದೇನೆ. ನಿಮ್ಮ ಸಂಸ್ಥೆದವರು ನಮ್ಮಲ್ಲೇ ಬರಬೇಕು, ಬಂದು ಅದು ನೋಂದಣಿ ಮಾಡ್ಕೋಕು. ನೋಂದಣಿ ಏನು ಫೀಸ್ ಇರ್ತದೆ ಗೌರ್ಮೆಂಟಿಗೆ ತುಂಬಬೇಕು. ತುಂಬಿದ ಮಾತ್ರ ನಾವು ಇಲ್ಲಿ ಒಳಗೆ ನಿಮ್ಮ ಹೆಸರು ಲೀಸ್ಟ್ ಪ್ರಕಾರ ನಾವು ಒಳಗೆ ಬಿಡ್ತೀವಿ. ಅದು ಅದು ನಾವು ಇನ್ನೂವರೆಗೆ ಯಾರಿಗೂ ಬಿಟ್ಟು ನನ್ನ ಗಮನಕ್ಕೆ ಬಂದ ಮೇಲೆ ನಾ ಎಲ್ಲರಿಗೂ ಟೈಟ್ ಮಾಡಿ ಯಾರಿಗ್ಯಾರಿಗೂ ಬಿಡ್ತಾಯಿಲ್ಲ. ಆದರೂ ಕೂಡ ಸರ್ ಬರ್ತಾರೆ ಅಂತೇಳಿ ಏನು ಮಾಡ ನಾವಿಲ್ದಾಗ ಅದು ಏನು ಮಾಡ್ತಾರೆ, ಬಂದು ಬಂದು ಕ್ಯಾಜುಯಾಲಿಟಿಲಾಗಲಿ ಅಥವಾ ಆಪ್ರೇಷನ್ ವಾರ್ಡ್ನಲ್ಲಾಗಲಿ ಬರ್ತಾ ಇದ್ದಾರೆ. ನಾ ಎಲ್ಲಿ ನನ್ನ ಗಮನಕ್ಕೆ ಬರ್ತದೆ, ನಾ ರೌಂಡ್ಸ್ ಮಾಡ್ತಾಯಿದ್ದೇನೆ. ಒಂದು ದಿವ್ಸಕ್ಕೆ, ಎರಡು ದಿವ್ಸಕ್ಕೆ, ಅಥವಾ ಒಂದು ಒಮ್ಮೆ ರಾತ್ರಿ ಹೋಗ್ತಾರೆ, ಮಧ್ಯಾಹ್ನ ಹೋಗ್ತಾರೆ, ರಾ ಬೆಳಗ್ಗೆ ಹೋಗ್ತೇನೆ ಮುಂಜಾನೆ. ಸೊ ಯಾವ ಬರ್ತಾರೆ ಎಲ್ಲರಿಗೂ ನಾನು ಸೀದಾ ಸೀದಾ ಹೇಳ್ತೇನೆ, ನೀವು ಇಲ್ಲಿ ಬರಬೇಡ್ರಿ, you are not allowed to come here. ಯಾಕಂದರೆ ಅವ್ರು ಏನು ಹೆಚ್ಚು ಕಡಿಮೆ ಮಾಡಿದರೆ ನಮ್ಮ ಪೇಷಂಟ್ ಪ್ರಾಬ್ಲಮ್, ನಾವು ಹೊಣೆಗಾರ ಆಗ್ತೇವೆ. ಇದು ನನ್ನ ಗಮನಕ್ಕೆ. ಯಾಕಂದ್ರೆ ನಾನು ಒಂದು ಎರಡು ಮಾತು ಕಿವಿ ಮಾತು ಬಂದಿದ್ದೆವು. ಈಗ ಏನಾಗ್ತದೆ ಅಂತಂದರೆ, ಈಗ ಕ್ಯಾಜುಯಾಲಿಟಿ ಅಂತಂದರೆ ಏನು, ಸಾರ್ವಜನಿಕ ಸರ್. ಯಾವ ಪೇಷಂಟು ಎದಕ್ಕೆ ಬರ್ತಾರ, ಯಾವ ಮಂದಿ ಯಾವ ಬರ್ತಾರ ಗೊತ್ತಾಗೋದು. ಯಾರು ಪೇಷಂಟ್ ಇದ್ದಾರೆ ಏನು, ನೀ ಯಾಕೆ ಬಂದೆಪ್ಪ, ನೀ ಯಾರು ಅಂತ ಕೇಳಿದ್ರೆ, ಸರ್ ನಾ ಪೇಷಂಟ್ ನಾವು ತೋರಿಸ್ಕೊ ಬರಬಾರ್ದನ್ರಿ ಅಂತ ಈ ಥರ ನಮ್ಗೆ ಒಂದು ಕ್ವಶನ್ ಕೇಳ್ತಾ ಇದ್ದಾರೆ. ಅದಕ್ಕೆ ಸಾರ್ವಜನಿಕನ ಯಾರಿಗೂ ನೀ ಬರಬೇಡಪ್ಪ ನೀ ಬರ ಅನ್ನಕ್ಕೆ ಬರೋದಿಲ್ಲ. ಎಲ್ಲ ಅದು ಸಾರ್ವಜನಿಕ ಎಲ್ಲ ಬರ್ತಾರೆ ಹೋಗ್ತಾರೆ. ಬಟ್ ನಮ್ಮ ಡ್ಯೂಟಿ ಏನು, ಯಾರಿದ್ದಾರೆ ಯಾರು ಇದ್ದಾರೋ ಅವ್ರನ್ನ ನಾವು ಐಡೆಂಟಿಫೈ ಮಾಡಬೇಕು. ಅದು ನಿರಂತರವಾಗಿ ನಾವು ಮಾಡ್ತಾಯಿದ್ದೇವೆ. ಯಾರಲ್ಲಿ ಬಂದು ಕೂಡ್ತಾರ ಖಾಲಿ ಇದ್ದ ಅಂಥವ್ರು ಹಿಡ್ಕೊಂಡು ನಾವು ಹೊರಗೆ ಬಿಡ್ತಾಯಿದ್ದೇವೆ. ನೀ ಇಲ್ಲಿ ಕೂಡಬೇಡಪ್ಪ, ನೀ ಇವನ್ ಬೇರೆಯವ್ರು ಕೂಡ ಪೇಷಂಟ್ಗಳು ತೊಗೊಂಡು ಹೋಗ್ತಾ ಅದನ್ನು ಗಮನಕ್ಕೆ ಬಂದದ್ದು ನಮಗೆ. ಅಂಥವ್ರಿಗೆ ಏನು ಮತ್ತು ಸರಿಯಾಗಿ ಶಿಕ್ಷೆ ಕೊಟ್ಟು ನಾವು ಪೊಲೀಸ್, ನಮ್ಮಲ್ಲಿ ಪೊಲೀಸ್ ಇದು ಸಿಬ್ಬಂದಿ ಇರ್ತಾರೆ, ನಮ್ಮ ಸೆಕ್ರೆಟರಿ ಅವ್ರು ಹೇಳಿ ಎಲ್ಲ ಕೂಡ ನಾವು ಮಾಡ್ತಾಯಿದ್ದೇವೆ.
ಈಗ ಒಂದು ಬೆಳಗ್ಗೆ ಇರ್ತದೆ, ಮಧ್ಯಾಹ್ನ, ಸಾಯಂಕಾಲ ಯಾವ ಬರ್ತಾನೆ ಇರ್ತಾನೆ. ಯಾವಾಗ ಇದು ಇರೋದಿಲ್ಲ ಅವಾಗ ಬಂದು ಸಡನ್ಲಿ ಪೇಷಂಟ್ ಒಮ್ಮೆ ಜಾಸ್ತಿ ಬರೋದು, ಒಮ್ಮೆ ಆಕ್ಸಿಡೆಂಟ್ ಬರ್ತಾವೆ, ಆವಾಗ ಏನಂತ ಬಂದು ಎಂಟ್ರಿ ಆಗಿಬಿಡ್ತಾರೆ. ಈಗ ನಾವು ನಮ್ಮ ಇದರಲ್ಲಿ ಡಾಕ್ಟ್ರ್ ನೋಡ್ತೇವೆ, ಡಾಕ್ಟ್ರು ಅಥವಾ ನಮ್ಮ ಸಿಸ್ಟರ್ ಸ್ಟಾಫ್ ನರ್ಸ್ ಎಲ್ಲ ಅವಾಗ ಇರ್ತಾರೆ, ಅವಾಗ ಬಂದು ಎಂಟ್ರಿ ಆಗಿಬಿಡ್ತಾರೆ. ಈಗ ಪೇಷಂಟ್ ನೋಡೋಕೆ ಅವ್ರು ಬರೋದು ನೋಡ್ಬೇಕು ನಾವು. ಈ ಥರ ಒಂದು ಗೊಂದಲ ವಾತಾವರಣ ಕ್ರಿಯೇಟ್ ಆಗ್ತದೆ.
ವಿಶ್ವಗುರು ಬಸವಣ್ಣನವರ ಜಯಂತಿ ಪ್ರಯುಕ್ತ ಜಿಲ್ಲೆಯ ವ್ಯಾಪಾರ ಕೇಂದ್ರವಾದ ಗಾಂಧಿಗಂಜ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ನ ಸಂತರ್ಪಣಾ ಕಾರ್ಯಕ್ರಮವು ಸೋಮವಾರ ನಡೆಯಿತು. ಗಂಜ್ನಲ್ಲಿರುವ ಬಸವಣ್ಣ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಅನ್ನದಾಸೋಹ ನಡೆಯಿತು. ನಗರದ ವಿವಿಧ ಬಡಾವಣೆಯ ನಿವಾಸಿಗಳು ಆಗಮಿಸಿ ಬಸವಣ್ಣ ದೇವರ ದರ್ಶನ ಪಡೆದು ಮಹಾಪ್ರಸಾದ ಸ್ವೀಕರಿಸಿದರು. ವಿಶ್ವಗುರು ಬಸವಣ್ಣನವರು ಹೇಳಿರುವಂತೆ ಕಾಯಕ ದಾಸೋಹದ ಮಹತ್ವವನ್ನು ನೀಡಿದರು. ಆ ತತ್ವವನ್ನು ಅಳವಡಿಸಿಕೊಂಡ ವ್ಯಾಪಾರಸ್ಥರು ಅನ್ನ ಸಂತರ್ಪಣೆ ಮಹಾದಾಸೋಹ ಸುಮಾರು ವರ್ಷಗಳಿಂದ ನಡೆದುಕೊಂಡು ಬರುತ್ತಿದೆ.
ಸ್ಟಾಪ್ ಮಾಡೋದು ಹೆಂಗ? ಸ್ಟಾಪ್ ಆಗತ್ತಲ್ಲ ಇದು?
ಆಯುರ್ವೇದ ಪದ್ಧತಿಯ ಪ್ರಮುಖ ಚಿಕಿತ್ಸಾ ವಿಧಾನವಾಗಿರುವ ಪಂಚಕರ್ಮ ಚಿಕಿತ್ಸೆಯಿಂದ ಎಲ್ಲಾ ರೋಗಗಳ ನಿಯಂತ್ರಣ ಸಾಧ್ಯವಿದೆ ಎಂದು ಬೀದರ್ ಆಯುರ್ವೇದ ವೈದ್ಯರ ಸಂಘದ ಅಧ್ಯಕ್ಷ ಡಾಕ್ಟರ್ ಸಂತೋಷ್ ಕುಮಾರ್ ಅಣ್ಣಪ್ಪನವರು ತಿಳಿಸಿದರು. ಸೋಮವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಯುರ್ವೇದ ಕೇವಲ ಚಿಕಿತ್ಸಾ ಪದ್ಧತಿಯಾಗಿರದೆ ಅದೊಂದು ಜೀವನ ವಿಧಾನವಾಗಿದೆ ಎಂದರು. ಆಯುರ್ವೇದ ಇದು ನಾಲ್ಕೂವರೆ ವರ್ಷ ಶಿಕ್ಷಣ ಹಾಗೂ ಒಂದು ವರ್ಷ ತರಬೇತಿ ಸೇರಿ ಐದೂವರೆ ವರ್ಷಗಳನ್ನು ಒಳಗೊಂಡ ಶೈಕ್ಷಣಿಕ ಕ್ರಮವಾಗಿದೆ ಎಂದು ಇದು ಎನ್ಸಿಎಐಎಸ್ಎಂಎಸ್ ಹಾಗೂ ರಾಜೀವ್ ಗಾಂಧಿ ವೈದ್ಯಕೀಯ ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆದ ಕೋರ್ಸ್ ಇದಾಗಿದೆ. ಇದರಲ್ಲಿ ಆಯುರ್ವೇದ, ಯೋಗ, ನ್ಯಾಚುರೋಪತಿ, ಯುನಾನಿ, ಸಿದ್ಧ ಹಾಗೂ ಹೋಮಿಯೋಪತಿ ಒಳಗೊಂಡಿದೆ. ಇದಕ್ಕೆ ಬಿಎಎಂಎಸ್, ಬಿಎಚ್ಎಂಎಸ್ ಹಾಗೂ ಬಿಯುಎಂಎಸ್ ಎಂದು ಕರೆಯಲಾಗುತ್ತದೆ ಎಂದರು. ಮಾನಸಿಕ ಖಿನ್ನತೆ, ಬಂಜೆತನ, ನಿದ್ರಾಹೀನತೆ, ಮಧುಮೇಹ, ರಕ್ತದೊತ್ತಡ ಇತ್ಯಾದಿ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಮಾತ್ರ ಪರಿಹಾರವಿದೆ. ಪಿಸ್ತೂಲ, ಮೂಲವ್ಯಾಧಿ ರೋಗಗಳಿಗೆ ಕ್ಷಾರಸೂತ್ರದಿಂದ ಸಂಪೂರ್ಣವಾಗಿ ಬಗೆಹರಿಸಬಹುದಾಗಿದೆ ಎಂದು ವಿವರಿಸಿದರು.
ಸೊ ಇಲ್ಲಿ ನಾವು ಒಂದು ಅತ್ಯಂತ ವಿಶೇಷ ನೋಡ್ಬೇಕಂತ ವಿಷಯ ಏನದಪ್ಪ ಅಂದರೆ, ಬಿ ಎ ಎಮ್ ಎಸ್ ಮತ್ತು ಬಿ ಎಚ್ ಎಮ್ ಎಸ್ ಇವು ಆಯುಷ್ನಲ್ಲಿ ಬರ್ತಕ್ಕಂಥ ಡಿಗ್ರಿಗಳದ್ದು. ಇದರಲ್ಲಿ ಕೂಡ ಯಾವ ರೀತಿಯಾಗಿ ಎಂ ಬಿ ಬಿ ಎಸ್ನಲ್ಲಿ ನಾಲ್ಕೂವರೆ ವರ್ಷ ಪ್ಲಸ್ ಒನ್ ಇಯರ್ ಇಂಟರ್ನ್ಶಿಪ್ ಇರುತ್ತೆ ಅಲ್ವಾ, ಅದೇ ರೀತಿ ನಮ್ಮದು ಕೂಡ ನಾಲ್ಕೂವರೆ ಪ್ಲಸ್ ಒಂದು ವರ್ಷ ಇಂಟರ್ನ್ಶಿಪ್, ಅಂದರೆ ಐದೂವರೆ ವರ್ಷ. ಸೊ ನಾಲ್ಕೂವರೆ ವರ್ಷ ಸ್ಟಡಿ ಪ್ಲಸ್ ಒಂದು ವರ್ಷ ಇಂಟರ್ನ್ಶಿಪ್. ಇದು ಮಾಡಿದ ತಕ್ಷಣ ಅವಾಗೆ ನಾವು ರಿಜಿಸ್ಟರ್ಡ್ ಡಾಕ್ಟರ್ ಅಂತ ನಾವು ಸಮಾಜದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಅದ. ಈಗ ಇದರಲ್ಲಿ ನಾವು ಆಯುರ್ವೇದನಲ್ಲಿ, ಆಯುರ್ವೇದ ಒಂದು ಅತ್ಯಂತ ಪುರಾತನ ಕಾಲದ ಭಾರತೀಯ ಸಿಸ್ಟಮ್ ಆಗಿದ್ದು, ಇದರಲ್ಲಿ ಇದರ ಇತಿಹಾಸ ನೋಡ್ರಿ ಅಂದ್ರೆ ನಾವು ಮೂರು ವರ್ಷ ಸಾವಿರ ಸಾರಿ ಮೂರು ಸಾವಿರ ವರ್ಷಗಳ ಹಿಂದೆ ಇದು ಪ್ರಾರಂಭವಾಗಿದ್ದು. ಇದರಲ್ಲಿ ಇದು ಸ್ಟಾರ್ಟ್ ಆಗಿದೆ ಲಾರ್ಡ್ ಬ್ರಹ್ಮ ಅವ್ರದಿಂದ. ಏನಂದ್ರೆ ಅವರು ಒಬ್ಬರಿಂದ ಒಬ್ಬರು ಸ್ಟಡಿ ಮಾಡ್ಕೋತ ಮಾಡ್ಕೋತ ಆ ಟೈಮಾಗ ಈ ರೀತಿ ಕಾಲೇಜಸ್ ಇದ್ದಿಲ್ಲ. ಆ ಟೈಮಿಗೆ ಏನಂದ್ರೆ ಗುರುಕುಲ ಟೈಪ್ ಇತ್ತು. ಆ ಗುರುಕುಲ ಪದ್ಧತಿಯಿಂದ ಏನಂದ್ರೆ ಆಯುರ್ವೇದ ಸಿಸ್ಟಮ್ ಏನದಂದ್ರೆ ಬಂದದು. ಆಮ್ಯಾಗಿಂದ ನಮ್ಮ ಭಾರತ್ ಭಾರತದಾಗ ಮಾಡಿಫಿಕೇಶನ್ ಆಗಿ ಎಲ್ಲ ಸಿಸ್ಟಮ್ಸ್ ಎಲ್ಲ ಯೂಸ್ ಮಾಡಿ, ಮತ್ತೇನದಂದ್ರೆ ಅದರಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಸೈಂಟಿಫಿಕ್ ರೀಸನ್ಸ್ ಎಲ್ಲ ಅದು ರಿಸರ್ಚ್ ರಿಸರ್ಚ್ ಮಾಡಿ ಅವಾಗೆಲ್ಲ ಆಮ್ಗಿಂದ ಎಲ್ಲ ಆಯುರ್ವೇದ ಡೆವಲಪ್ ಆಗ್ಯದ. ಸೊ ನಮ್ಮ ಆಯುರ್ವೇದ ಇದರಲ್ಲಿ ಆಯುರ್ವೇದ ಒಂದು ಕಾಲೇಜ್ ರೆಕಗ್ನೈಸ್ ಆಗ್ಬೇಕಾದ್ರೆ ಏನಂದ್ರೆ ರಾಜೀವ್ ಗಾಂಧಿ ಯೂನಿವರ್ಸಿಟಿದಿಂದ ಮಾನ್ಯತೆ ಪಡೆದಿರಬೇಕು. ಮತ್ತು ಅದೇ ರೀತಿಯಾಗಿ N C S M N C S M ಏನಂದ್ರೆ national national council for Indian system of medicines. ಇದು ಎನ್ ಸಿ ಎಸ್ ಎಮ್ ಮತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿದಿಂದ ಯಾವ ಕಾಲೇಜ್ ಅಪ್ರೂವಲ್ ಆಗಿರ್ತದ ಆ ಕಾಲೇಜ್ನಲ್ಲಿ ನಾವು ಏನಂದ್ರೆ ಪದವಿ ಪಡೆದಿರ್ತೇವೆ. ಅವಾಗ ಮಾತ್ರ ನಾವು ರಿಜಿಸ್ಟರ್ಡ್ ಡಾಕ್ಟರ್ ಆಗಿ ಕಾಣಿಸ್ಕೋತೇವೆ ಸಮಾಜದಲ್ಲಿ. ಸೊ ಈಗ ಈಗ ಒಂದು ಆಯುರ್ವೇದ ಮತ್ತು ಇವು ಆಯುಷ್ ಸಿಸ್ಟಮ್ ಇವು ಯಾಕೆ ಸಮಾಜದಲ್ಲಿ ಬೇಕಾಗ್ಯದ ಅಂದ್ರೆ ಏನದಂದ್ರೆ ರೋಗಕ್ಕೆ ಒಂದು ಪರಿಪೂರ್ಣ ಔಷಧಿ ಮತ್ತು ಅದೇ ರೀತಿಯಾಗಿ ಆ ರೋಗ ಪುನಃ ಬರಬಾರ್ದು ಅಂಥೇಳಿ ಈ ಆಯುಷ್ ಸಿಸ್ಟಮ್ ನಮ್ಮ ಲೈಫಿನಾಗ ನಾವು ಅಳವಡಿಸ್ಕೋಬೇಕು. ಆಯುಷ್ ಆಯುರ್ವೇದ ಓನ್ಲಿ ಟ್ರೀಟ್ಮೆಂಟ್ ಅಲ್ಲ, ಆಯುರ್ವೇದ ನಮ್ಮ ಲೈಫ್ ಸ್ಟೈಲ್ ಅದ. ನಾವು ಮುಂಜಾನೆ ಎದ್ದು ಹಿಡಿದು ಆರು ಹಿಡಿದು ರಾತ್ರಿ ಹತ್ತರ ತನಕ ನಾವು ಯಾವ ರೀತಿ ಇರಬೇಕು, ಯಾವ ರೀತಿ ಊಟ ಮಾಡಬೇಕು, ಯಾವ ರೀತಿ ನಡಿಬೇಕು, ಯಾವ ರೀತಿ ಸಮಾಜದಾಗ ಇರಬೇಕು, ಮತ್ತು ನಾವು ನಮ್ಮದು ಸ್ಟೈಲ್ ಹೆಂಗಿರ್ತದೆ, ನಮ್ಮ ವರ್ಕಿಂಗ್ ಸ್ಟೈಲ್ ಹೆಂಗಿರ್ತದೆ, ನಾವು ಕೂಡೋ ಸ್ಟೈಲ್ ಹೆಂಗಿರ್ತದೆ, ಇವೆಲ್ಲವೂ ತಿಳಿಸ್ಕೊಡೋವಂಥ ಸಿಸ್ಟಮೇ ಆಯುರ್ವೇದ. ಸೊ ಆಯುರ್ವೇದ ಒಂದು ಪರಿಪೂರ್ಣ ಸಿಸ್ಟಮ್ ಅದ. ಸೊ ಅದ ಕಡೆಂದು ಆಯುರ್ವೇದನಲ್ಲಿ ಎನ್ ಸಿ ಎಸ್ ಎಫ್ನಲ್ಲಿ ನಾವು ಸಿಲೆಬಸ್ ಏನು ಓದ್ತೇವಲ್ಲ ಅದರಲ್ಲಿ ಮಾಡರ್ನ್ ಸಿಸ್ಟಮ್ ಕೂಡ ನಾಲೆಜ್ ಇದೆ ನಮ್ಮ ಹತ್ರ. ಈ ಮಾಡರ್ನ್ ಸಿಸ್ಟಮ್ನಲ್ಲಿ ಅನಾಟಮಿ, ಫಿಸಿಯಾಲಜಿ, ಫಾರ್ಮಕೊಲಜಿ ಮತ್ತು ಎಮರ್ಜೆನ್ಸಿ ಮೆಡಿಸಿನ್ಸ್, ರಿಸರ್ಚ್ ಮೆಥಡಾಲಜಿ ಮತ್ತು ಸ್ಟ್ಯಾಟಿಕ್ಸ್ ಇವೆಲ್ಲವೂ ಕೂಡ ನಮ್ಮ ಆಯುರ್ವೇದ ಸಿಸ್ಟಮ್ನಲ್ಲಿದೆ. ಈವನ್ ಸರ್ಜರಿ ಕೂಡ.